ಇವತ್ತಿನಿಂತ ಕೆಟ್ಟ ಕರಾಳ ಒಂದು ದಲಿತರ ಮೇಲೆ ಒಂದು ಅನ್ಯಾಯ ಬಗ್ಗೆ ಹೆಚ್ಚಿಗೆ ಇವತ್ತು ರಾಜಕೀಯ ಬೆರೆಸೋ ಬೇಡ ಇದರಲ್ಲಿ ರಾಜಕೀಯ ಬೆರೆಸೋ ಇವತ್ತು ಏನು ಎನ್ ಜಿ ಅವರೆಲ್ಲ ಒಳ್ಳೆಯದು ಆದಷ್ಟು ಬೇಗ ಅವರು ಗುಣಮುಖ ಗುಣ್ಮುಖಾಗಿ ಬರು ಬರಲಿ ಆಮೇಲೆ ಇದರ ಬಗ್ಗೆ ಚರ್ಚೆ ಮಾಡೋ ಒಳ್ಳೆಯದು ಒಂದೇ ಒಂದು ಈ ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೇವೆ ಬಸವಣ್ಣವರು ಹೆಣ್ಣು ಸತ್ಮ ಮಾಡಿದಂಥ ಅವರು ಏನು ಉದ್ದೇಶ ಮಾಡಿರ್ತಕ್ಕಂಥ ಸಂಪೂರ್ಣ ಕಡಿಲ್ಪಟ್ಟ ಹಾಕಿ ಪ್ರತಿ ಎಲ್ಲ ಸಮಾಜದವರು ಇದನ್ನೊಂದು ಗಂಭೀರವಾಗಿ ಪರಿಗಣಿಸಿ ಇಂಥ ಕೊಲೆಗೆಡ್ಕರಿಗೆ ಒಂದು ದೊಡ್ಡ ಪ್ರಮಾಣ ಶಿಕ್ಷೆ ಆಗಬೇಕಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ ವಿಶೇಷವಾಗಿ ಇಲ್ಲಿ ಬಂದ ನಂತರ ಗೊತ್ತಾಯಿತು ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡಿದ ನಂತರ ಇನ್ನೂ ಮೂರ್ನಾಲ್ಕು ಜನ ಸಾಯುಧ ಬದುಕ ಇವತ್ತು ಇಸ್ನ ಹೇಳಕ್ಕೆ ಗೊತ್ತಾಯಿತು ಭಾಳ ಸಂತೋಷ ಜಿಲ್ಲಾಡಳಿತದಲ್ಲಿ ಕೆಲವೊಂದು ಬಗ್ಗೆ ಕಂಪ್ಲೇಂಟ್ ಮಾಡಿದರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಈಗ ಸಿ ಸಂದರ್ಭ ಅಲ್ಲ ನಮಗ ಎಸ್ ಸಿ ಎಸ್ ಟಿ ಕಮಿ ಕಮಿಟಿಯ ಅಧ್ಯಕ್ಷ ಅಂತ ಕೃಷ್ಣಮೂರ್ತಿ ಅವರು ಬರ್ತಾರೆ ಆ ಕಮಿಟೀಲಿ ನಾನು ಮೆಂಬರ್ ಇದ್ದೇನೆ ನಾಳೆ ಮೀಟಿಂಗ್ ಇದೆ ಬೆಂಗಳೂರಿನ ಮೀಟಿಂಗ್ ಇದೆ ಅದು ಬೆಂಗಳೂರು ಮೀಟಿಂಗಲ್ಲಿ ಚರ್ಚೆ ಮಾಡಿಕೊಂಡು ಈ ತಪ್ಪು ಮಾಡಿದ ಅಧಿಕಾರಿ ಬಗ್ಗೆ ಏನು ಮಾಡಬೇಕು ಅಂದರೆ ಕಮಿಟಿ ಸಾಮಗ್ರಿಯವಾಗಿ ಚರ್ಚಿಸಿ ನಿರ್ಣತ್ ಹೋಗ್ತೀವಿ ಇದು ಇದರ ಬಗ್ಗೆ ಈ ಬಡ ಕುಟುಂಬಕ್ಕೆ ವಿಶೇಷವಾದ ದಲಿತ ಕುಟುಂಬಕ್ಕೆ ಪರಿಹಾರ ಬಗ್ಗೆ ಮುಖ್ಯಮಂತ್ರಿ ಜೋಡೆ ಮತ್ತು ಸಮಾಜ ಕಲ್ಯಾಣ ಸಚಿವ ಚರ್ಚೆ ಮಾಡಿಕೊಂಡು ಈ ಇದೊಂದು ಹಾಸ್ಪಿಟ್ಲ್ ವೆಚ್ಚ ಮತ್ತು ಅಲ್ಲಿ ಆದಂಥ ಅನಾಹುತ ಆದಂಥ ಅವ್ರ ಹಾನಿ ಎಲ್ಲ ಸರಿಪಡಿಸಿ ಸರ್ಕಾರ ಬಗ್ಗೆ ಒತ್ತಾಯ ಮಾಡ್ತೀವಿ ನಾವು ಸಮಾಜ ಕಲ್ಯಾಣ ಅಧಿಕಾರಿಗಳು ಸರಿಯಾಗಿ ಇಲ್ಲಿ ಕೆಲಸ ಮಾಡಿಲ್ಲ ಅನ್ನೋದೇ ಗಂಭೀರ ಆರೋಪ ಸರ್ ಅದೇ ಅದೇ ನಾನು ಈಗ ಈಗ ಗೊತ್ತಾಯಿತು ಅದು ನಾಳೆ ಎಸ್ ಎಸ್ ಟಿ ಕಮಿಷನ್ ನಮ್ಮ ಚೇರ್ಮನ್ ಬರ್ತಾರೆ ಈಗ ಬಂದ್ರೆ ಐ ಬಿ ಇಲ್ಲ ಇದಾರೆ ಅದು ಬಂದದ್ದು ನಾಳೆ ಇಪ್ಪತ್ತು ನಾಳೆ ನಾಳೆ ಮೀಟಿಂಗ್ ನಾನು ಕಮಿಟಿ ಮೆಂಬರು ಚರ್ಚೆ ಮಾಡ್ಕೊಂಡು ಯಾರು ಅಧಿಕಾರಿ ತಗೊಂಡು ಕ್ರಮ ತಗೊಳಕ್ಕೆ ನಾವು ಸರಿ ಸರಿಯಾದ ಘಟನೆ ಆದರೂ ನಾವು ಒಂದೇ ಮಾತು ಇದರಲ್ಲಿ ರಾಜಕೀಯ ಬರೆಸು ಬೇಡ ಈ ಈ ವೇದಿಕೆ ಈ ವೇದಿಕೆಯಲ್ಲಿ ಅವ್ರಿಗೆ ಒಳ್ಳೆಯದಾಗಲಿ ಯಾರು ಯಾರಿಗೂ ಎಲ್ಲರಿಗೂ ಹೊರಗೆ ಬರಲಿ ಆಮೇಲೆ ಚರ್ಚೆ ಮಾಡೋಣ ಆಮೇಲೆ ಬೇರೆ ವೇದಿಕೆಯಲ್ಲಿ ಮಾತಾಡ್ತೀವಿ ಇಲ್ಲಿ ಸಂಪೂರ್ಣವಾಗಿ ಒಂದು ದಲಿತ ಸಮಾಜಕ್ಕೆ ಎಲ್ಲ ಎಲ್ಲ ಹಿಂದೂ ಜನಾಂಗಕ್ಕೆ ಒಂದು ಗಟ್ಟಿಯಾಗಿ ನಾವು ನಿಂತುಪ್ಪ ಅನ್ನೋ ಒಂದು ಮಸೆ ಕೊಡ್ಲಿಕ್ಕೆ ಬಂದಿದ್ದೇವೆ ನಾವು ಮಾಡ್ತೀವಿ ಅದ್ರ ಬಗ್ಗೆ ಒಂದು ನಾವು ಚರ್ಚೆ ಮಾಡ್ಕೊಂಡು ನಮ್ಮ ವೈಯಕ್ತಿಕ ಮಾಡ್ತೇವೆ ಸರ್ಕಾರ ಮಾಡಿಸ್ತೇವೆ ನಾವು ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ತ್ಯಾಂಕ್ ಯು ನೋಡಿದ್ರಲ್ಲ ವೀಕ್ಷಕರೇ ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು